ನೀವು ಸುಮ್ಮನೆ ಸುಮ್ಮನೆ ಕೋರ್ಟ್ ಹಾಕೊಂಡು ಅಡ್ಡಾಡ್ತೀರಾ, ನೀವು ಸುಮ್ಮನೆ ಲಾಯರ್ ಅಂತ ಹೇಳ್ತೀರಾ, ನಿಮಗೆ ಕೇಸು ಕೊಡೋಂಗಿಲ್ಲ ಏನಿಲ್ಲ.
ದಿನ ಇಪ್ಪತ್ತು ಕೇಸ್ ಇರ್ತಾವೆ ನನಗೆ, ದಿನ ಇಪ್ಪತ್ತು ಕೇಸ್.
ದಿನ ಇಪ್ಪತ್ತು ಕೇಸ್ ಸರ?
ಇಲ್ಲಿ ನೋಡಿರಿ, ಇದು ಹತ್ತೊಂಬತ್ತು ಹನ್ನೆರಡಕ್ಕಿದ್ದದ್ದು ಕೇಸ್ಗಳು.
ಹಾಂ ಸರ್. ನೀವು ಲಂಚ ತಗೊಂಡಿದ್ದೀರಾ?
ಯಾವ್ದ್ರಾಗ ತಗೊಳ್ಳಿ ಕೇಸ್ ಇಲ್ಲದ್ರೆ ಇಷ್ಟೆಲ್ಲ ಮನೆ ಕಟ್ಕೊಂತಿದ್ದು ನಾ ದುಡ್ದುದ್ದು. ಆ ನಾಯಿಗಳು ಏನು ಒದ್ರಿಕೊಂಡ್ರಿ ನಮ್ಮ ಕೈ ಐತಿ. ಕೇಸ್ ಇಲ್ಲದ್ರೆ ಅವ್ರು ನೋಡ್ಸಕ್ಕಾಕತ್ತ ನಾನು.
ಇಲ್ಲ.
ಒಬ್ಬರು ಬಾಂಬೆ ಹೈಕೋರ್ಟ್ ಲಾಯರ್ ಒಬ್ಬ ಮಕ್ಕಳು, ಇನ್ನೊಬ್ಬರು ಎರಡನೇದವರು ಡಾ ಬೆಂಗಳೂರ ಡಾಕ್ಟ್ರು, ಮೂರನೇದವರು ಫಾರಿನಾಗ ಇಂಜಿನಿಯರು.
ಹಾಂ ಸರ್.
ಹೌದಾ? ಹಿಂಗೆ ಮಕ್ಕಳನ್ನ ದೊಡ್ಡ ದೊಡ್ಡ ಆಸ್ತಿ ಮಾಡಿದ್ದೀನಿ ಕೋರ್ಟ್ನಾಗ. ಇಂಥ ಮರ್ಡರ್ ಕೇಸನ್ನು ನಾನು ನಡೆಸ್ಬೇಕಾದ್ರೆ ಅದ್ರ ಹಿಂದೆ ಎಷ್ಟು ಕೇಸ್ ನಡೆಸಿರ್ಬೇಕು ಲೆಕ್ಕ ಹಾಕಿ.
ಸರ್, ಈಗ ನೀವು ರೀಲ್ಸ್ನೆಲ್ಲ ಮಾಡ್ಕೊತ ಈ ಥರ ಮಾಡ್ತೀರಲ್ಲ, ಹಾಗಾಗಿ ಜನರು ಏನು ತಿಳ್ಕೊ ತಪ್ಪು ತಿಳ್ಕೊಂಡಾರೆ ಅಂದರೆ ನೀವು ಸುಮ್ಮನೆ ಸುಮ್ಮನೆ ಕೋರ್ಟ್ ಹಾಕೊಂಡು ಅಡ್ಡಾಡ್ತೀರಾ, ನೀವು ಸುಮ್ಮನೆ ಲಾಯರ್ ಅಂತ ಹೇಳ್ತೀರಾ, ನಿಮಗೆ ಕೇಸು ಕೊಡೋಂಗಿಲ್ಲ ಏನಿಲ್ಲ, ಸುಮ್ಮನೆ ಇದು ಹೇಳ್ತಾರೆ ಅಂತ ಒಂದು ತಪ್ಪು ತಿಳುವಳಿಕೆ ನಮ್ಮ ಜನರಲ್ಲಿದೆ. ಏನು ಹೇಳ್ತೀರಾ ಸರ್ ಇದ್ರ ಬಗ್ಗೆ ಜನರಿಗೆ?
ದಿನ ಇಪ್ಪತ್ತು ಕೇಸ್ ಇರ್ತಾವೆ ನನಗೆ, ದಿನ ಇಪ್ಪತ್ತು ಕೇಸ್.
ದಿನ ಇಪ್ಪತ್ತು ಕೇಸ್ ಸರ್?
ಇಲ್ಲಿ ನೋಡಿರಿ, ಇದು ಹತ್ತೊಂಬತ್ತು ಹನ್ನೆರಡಕ್ಕಿದ್ದದ್ದು ಕೇಸ್ಗಳು.
ಹಾಂ ಸರ್.
ಒಂದೊಂದು ಕೇಸ್ ಒಂದೊಂದು ಇತಿಹಾಸ ಹೇಳ್ತಾವೆ.
ವೀಕ್ಷಕರೇ, ನೀವು ಇಲ್ಲಿ ನೋಡ್ಬೋದು ಯಾವ ರೀತಿ ನಾಗರಾಜ್ ಕುಡುಪಲಿ ಅವರ ಈ ಒಂದು ಕೇಸ್ಗಳಿದ್ದಾವೆ ಅಂತ. ಸುಮ್ಮನೆ ಅವರು ರೀಲ್ಸ್ ಮಾಡ್ಕೊತ ಅಡ್ಡಾಡ್ತಾರೆ ಅಂತ ನೀವು ಅನ್ಕೋಬೇಡಿ. ಈ ಥರ ಒಂದು ನೋಡ್ಬೋದು ನೀವು ಎಷ್ಟು ಇದು ಇರ್ಬೋದು ಅಂತ.
ಇದು ಈಗ ಬರ್ದದ್ದಲ್ಲ ನೋಡಿ, ಮೂವತ್ತೊಂದು ಹನ್ನೆರಡಕ್ಕೆ ಇಷ್ಟು ಕೇಸ್ ಅದು.
ಹಾಂ ಸರ್.
ಹೌದಾ? ಈಗ ಇವತ್ತು ಬರ್ದಾನೆ ಅಂದ್ರೆ ನಮಾಜ್ ಬೇರೆ. ಇವೆಲ್ಲ ನಮ್ಮ ಜೂನಿಯರ್ಸ್ ಬರೆದಿಟ್ಟಿರ್ತಾರೆ ಇವತ್ತು ಇಷ್ಟು ಕೇಸ್ ಅದಾವು.
ಹಾಂ ಸರ್.
ಮೂವತ್ತನೇ ತಾರೀಕು ಮೊನ್ನೆ ಇಷ್ಟು ಕೇಸ್ ಅದಾವೆ, ಮೂವತ್ತೊಂದನೇ ತಾರೀಕು ಇಷ್ಟು ಕೇಸ್ ಅದಾವೆ, ಇವತ್ತೂ ಎಂಟು ಕೇಸ್ ಅದಾವೆ. ನೀವು ಬರ್ತೀರಿ ಅಂತ ನಾನು ಹೋಗಿಲ್ಲ ಕೋರ್ಟಿಗೆ, ನಮ್ಮ ಜೂನಿಯರ್ ನಡೆಸ್ತಾ ಇದ್ದಾರೆ.
Oh, thank you sir, thank you.
ಒಂದು ಇನ್ನೊಂದು ಇಂಪಾರ್ಟೆಂಟ್ ಅಂದ್ರೆ ನೋಡಿರಿ, ಮರ್ಡರ್ ಕೇಸ್ ನಡೆಸಿ ಗೆಲ್ಲಬೇಕಾದ್ರೆ ಇಲ್ಲಿ ನೋಡ್ರಿ, ಕೊಪ್ಪಳ ಡಿಸ್ಟಿಕ್ ಕೊಪ್ಪಳ ಜಜ್ಮೆಂಟ್ ಇದು, ಎಸ್ ಸಿ ಐವತ್ತ್ಮೂರು ಬಾರ್ ಹದಿನೆಂಟು. ಈ ಕೇಸನ್ನು ನನಗೆ ಇಪ್ಪತ್ತೆರಡರ ಕರ್ಕೊಂಡು ಹೋದರು. ಇವರು ಜೈಲಿನಾಗಿದ್ದರು, ಇವರು ಇಬ್ಬರು ತಾಯಿ ಮಗಳು. ಇಲ್ಲಿ ನೋಡ್ರಿ, ಅಂಬಮ್ಮ ಅಂಬವ್ವ ಮತ್ತು ಶರಣಮ್ಮ ಶರಣಮ್ಮ ಹೌದಾ, ಶರಣಮ್ಮ ಶರಣಮ್ಮ ಇವರು ಜೈಲಿನಾಗಿದ್ದರು. ಇವ್ರನ್ನ ಬಿಡುಗಡೆ ಮಾಡಿಸೀನಿ ಕೇಸ್ ಗೆದ್ದು. ನೋಡಿರಿ, ಇದು ಜಜ್ಮೆಂಟ್ ಇದು.
ಹಾಂ ಸರ್.
ಇಲ್ಲಿ ಇವರಿಬ್ಬರು ಮರ್ಡರ್ ಕೇಸ್ನ ಅಕ್ವಿಟ್ ಹಾಕಾರ. ಸಾಕ್ಷಿ ಎಷ್ಟು ಮಂದಿ ಹೇಳ್ಯಾರ ಅಂದ್ರೆ ಹದಿಮೂರು ಮಂದಿ ಸಾಕ್ಷಿ ಹೇಳ್ಯಾರ. ಕಾಂಟೆಸ್ಟೆಡ್ ಕೇಸ್ ಇದು. ಇಲ್ಲಿ ನೋಡ್ರಿ, ಇವರು ಸಾಕ್ಷಿದಾರ, ಪಿ ಡಬ್ಲ್ಯೂ ಒನ್ ಅಂದರೆ ಪ್ರಾಸಿಕ್ಯೂಷನ್ ವಿಟ್ನೆಸ್. ಇಷ್ಟು ಜನ ಸಾಕ್ಷಿ ಹೇಳ್ಯಾರ ನೋಡ್ರಿ, ಹದಿಮೂರು ಜನ ಸಾಕ್ಷಿ ಹೇಳ್ಯಾರ. ಇದು ಯಾರೋ ಕೇಸ್ ಹಾಕಿದ್ದು ರಮೇಶ್ ರೊಟ್ಟಿ ಅಂತ, ರಮೇಶ್ ಸಿದ್ದಪ್ಪ ಇವರು ಸಿ ಪಿ ಐ. ಈ ಕೇಸು ಜಜ್ಮೆಂಟ್ ಏನಾದ್ರು ನೋಡ್ರಿ, ಇಷ್ಟು ಸಾಕ್ಷಿ ಮಾಡಿದ್ದಾರೆ, ಹಾಜರು ಮಾಡಿದಾರೆ ಕೊಪ್ಪಳ ಕೋರ್ಟ್ನಾಗ. Case acquitted.
ನೋಡಿ, accused number one and two not found guilty, ಅಪರಾಧ ಮಾಡಿಲ್ಲ, ತ್ರೀ not to murder ಕೇಸ್ನೇ ಬಂದಿಲ್ಲ ಅಂತ. ಇಂಥ ಕೇಸ್ ನಾನು ಇಂಡಿಪೆಂಡೆಂಟ್ ಹ್ಯಾಂಡಲ್ ಮಾಡಿರ್ಬೇಕಾದ್ರೆ ನನಗೆ ಎಷ್ಟು ತಾಕತ್ತಿರಬೇಕು ನೋಡಿಲ್ಲ. ಯಾರು ಎನ್ ಕೇಸ್ ನಡೆಸಿರೋರು ಯಾರು? ಎನ್ ಕೆ ಕೆ ಇಲ್ಲ ಐತೆ ನೋಡ್ರಿ. ಎನ್ ಕೆ ಕೆ ಅಂದ್ರೆ ನಾಗರಾಜ್ ಕೆ ಕುಡುಪ್ಲಿ ಅಂತ. ಅಕ್ಯೂಸ್ಡ್ ಪರವಾಗಿ ನಾನು ಎನ್ ಕೆ ಕೆ ಕೊಪ್ಪಳ ಕೋರ್ಟ್ನಾಗ ಇಂಥ ಮರ್ಡರ್ ಕೇಸನ್ನು ನಾನು ನಡೆಸ್ಬೇಕಾದ್ರೆ ಅದ್ರ ಹಿಂದೆ ಎಷ್ಟು ಕೇಸ್ ನಡೆಸಿರ್ಬೇಕು ಲೆಕ್ಕ ಹಾಕ್ರಿ.
ಹಾಂ ಸರ್.
ಇಲ್ಲೊಬ್ಬ ಯಾವನ ರಾಜಕಾರಣಿ ಆಗಲಿಲ್ಲ ನನ್ನ ಮೇಲೆ ಕೇಸ್ ಹಾಕ್ಸಿದ್ದ. ಇಲ್ಲಿ ನೋಡ್ರಿ, S C S T case ಹಾಕ್ಸಿದ್ದಾನೆ, S C ಅವ್ರಿಗೆ ಬೈದಾರಿ ಅಂತ. ಇಲ್ಲಿ ನೋಡ್ರಿ, ಇದು ಕೇಸು ಎಷ್ಟು ಮಂದಿ ಸಾಕ್ಷಿ ಹೇಳಿದ್ದಾರೆ.
ಹಾಂ ಸರ್.
ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇದು ನನ್ನ ಮೇಲೆ ಕ್ರಿಮಿನಲ್ ಕೇಸ್ ಮಾಡಿದ್ದಾರೆ. ನನ್ನ ಪೊಲೀಸರು ಜಾಮೀನು ತಗೊಂಡಿದ್ದಾರೆ.
ಹಾಂ ಸರ್.
ಸೊ ಈ ಕೇಸನ್ನು ನನ್ನ ಮೇಲೆ ಇಷ್ಟು ಕೇಸ್ ಹಾಕಿದ್ದಾರೆ. ಈ ಕೇಸ್ ಬಿಡುಗಡೆ ಮಾಡಿದ್ದೀನಿ, ಬಿಡುಗಡೆ ಆಗಿದ್ದೀನಿ. ಈಗ ಅವ್ರಿಗೆ ನೋಟಿಸ್ ಕೊಟ್ಟಿದ್ದಾನೆ. ಯಾರ್ಯಾರಿಗೆ? ಇಷ್ಟು ಮಂದಿಗೆ ತಲಾ ಎರಡೆರಡು ಲಕ್ಷ ಕೊಡ್ರಿ ಅಂತ ಕೇಸ್ ಹಾಕೀನಿ. ಈಗ ಪೊಲೀಸರಿಗೆ ಯಾವುದೇ ಕ್ಲಾರಿಫಿಕೇಶನ್ ನೀಡಿಲ್ಲ ಅಂತ ಫಿರ್ಯಾದ ಹೇಳಿದ್ದಾರೆ. ಅದೇ ರೀತಿ ಪಂಚರು ಸಹ ಸುಳ್ಳು ಸಾಕ್ಷಿ ಹೇಳಿದ್ದೀರಿ. ಆದ್ದರಿಂದ ಸೆಕ್ಷನ್ ಐನೂರು I P C ಕೆಳಗೆ ಸೂಕ್ತ ಕ್ರಮ ತೆಗೆದುಕೊಳ್ಳಲು ನಿಮ್ಮ ಮೇಲೆ ಕ್ರಿಮಿನಲ್ ಕೇಸ್ ಹಾಕಲು, ತಲಾ ಎರಡು ಲಕ್ಷ ರೂಪಾಯಿ ಮಾನಹಾನಿ ಅಂತ ಪರಿಹಾರ ಕೊಡಲು ಮತ್ತು ಸೂಕ್ಷ್ಮ ಸೂಕ್ತ ಶಿಕ್ಷೆ ಹಾಗೂ ದಂಡ ಕೊಡಲು ತಮ್ಮ ಮೇಲೆ ಕೇಸ್ ದಾಖಲುಪಡಿಸಲಿಕ್ಕಾಗಿ ಬಂದಿದೆ ಅಂತೇಳಿ ಕೇಸ್ ಹಾಕಿದ್ದೀನಿ. ನೋಟಿಸು ಕೊಟ್ಟಿದ್ದೀನಿ.
ಮಾನ ಮಾನನಷ್ಟ ಮೊಕದ್ದಮೆ ಅಂತ ಹಾಕೈತೆ.
ಮಾನನಷ್ಟ ಮೊಕದ್ದಮೆ ನೋಟಿಸು ಜಾರಿಯಾಗಿದೆ ಅವರಿಗೆ.
ಹಾಂ ಸರ್.
ನೋಡಿರಿ, ತರುಣ ತಂದೆ ಸತ್ಯಾಸತ್ಯತೆ ತಿಳ್ಕೊಂಡು ಕೇಸ್ ಹಾಕ್ಬೇಕು. ಅದು ಒಬ್ಬ ಲಾಯರ್ ಮೇಲೆ ನೋಡಿ ಅಂಬೇಡ್ಕರ್ ಫೋಟೋ ಹಾಕ್ಕೊಂಡು ನಾನು ಅಂಬೇಡ್ಕರ್ ವಾದಿ ನಾನು. ಅವ್ರು ಅಂಬೇಡ್ಕರ್ ಜನಾಂಗಕ್ಕೆ ನಾವು ಬೈತವ, ಅರ್ಥ ಆಗೋದಿಲ್ಲ ಇವರಿಗೆ. ಯಾರೋ ಒಬ್ಬನೇನೋ ಕೂಡಿಸ್ಕೊಟ್ಟ, ಯಾವನೋ ಒಬ್ಬನ ಎಮ್ ಎಲ್ ಎ ಫೋನ್ ಮಾಡಿ ಹೇಳಿದ, ಯಾವನೋ ಒಬ್ಬನ ರಾಜಕಾರಣಿ ನನಗೆ ಆಗದನ್ನು ಹೇಳಿದ, ಇವರು ಪೊಲೀಸರು ಎಫ್ ಐ ಆರ್ ಹಾಕಿದ್ರು. ಹೌದಾ? ಕೇಸ್ ಪ್ರೂವ್ ಮಾಡ್ಬೇಕಲ್ರಿ ಕೋರ್ಟ್ನಾಗ. ಹುಡುಗಾಟಿನ ಅದು ಕ್ರಿಮಿನಲ್ ಲಾಯರ್ ಮೇಲೆ ಕೇಸ್ ಹಾಕ್ತಾರೆ ಇವ್ರು ಅಂದ್ರೆ ನಾವೇನು ಏನು ಹುಳಿಕಾಳು ತಿಂತಾವ, ನಮಗೆ ಗೊತ್ತಾಗೋದಿಲ್ಲ ತಪ್ಪು ಯಾವುದು ತಪ್ಪಿಲ್ಲ ಅಂತ ಇಷ್ಟಮಟ್ಟ ಮಾತಾಡೋಣಲ್ಲ. ಒಂದು ತಪ್ಪು ಇರೋದಿಲ್ಲ ನಾನು ಮಾತಾಡೋದು, ನಾವು ಪ್ರಿಪ್ರೇಷನ್ ಇರೋದಿಲ್ಲ, ರೆಡಿ. ಈ ಪೊಲೀಸರು ಇಷ್ಟಮಟ್ಟ ಮಾತಾಡಲ್ಲ, ಇದ್ರ ಒಂದು ಕೇಸ್ ಹಾಕಲಿ ನನ್ನ ಮೇಲೆ ನೋಡೋಣ.
Every be ready.
ಹೌದು, ನಾನು ರೆಡಿ, ಕಾನೂನಾತ್ಮಕವಾಗಿ ಮಾತಾಡ್ತೇನೆ ನೋಡ್ರಿ, ಎವಿಡೆನ್ಸ್ ಇಟ್ಕೊಂಡು ಹೇಳಿದೆ.
ಹಾಂ ಸರ್.
ಕೇಸ್ ಇಲ್ಲ ಅಂದ್ರೆ ಏನಾಗಬೇಕಾಗಿ? ಕೇಸ್ ಇಲ್ಲದ್ರೆ ಕೇಸ್ ಇಲ್ಲದ್ರೆ ಇಷ್ಟೆಲ್ಲ ಮನೆ ಕಟ್ಕೊಂತಿದ್ದು ನಾ ದುಡ್ದುದ್ದು ಇದು ದುಡ್ದು ಮನೆ ಕಟ್ಕೊಂಡ್ ಬಂದು ಕೂಡಲೇ ಹೇಳಿದ್ರಿ ಇದು ಪುಕ್ಷ ಇದನ್ನ ಬಾಡಿಗೆ ಮನೆಯ ಅಂತ. ನೋಡ್ರಿ, ನಮ್ಮ ಕಟ್ಟಿರೋ ಮನೆನೆಲ್ಲ ನಂಬರ್ ಒಂದ ಕಟ್ಟೇನಿ. ಮಕ್ಕಳನ್ನೇ ದೊಡ್ಡ ಇದನ್ನು ಮಾಡಿದ್ದೇನೆ ನಾನು, ಮಕ್ಕಳನ್ನ ಆಸ್ತಿ ಮಾಡಿದ್ದೀನಿ ನಾನು. ಆಸ್ತಿ ಏನು ಮಾಡಿಲ್ಲ ಮಕ್ಕಳನ್ನ. ಒಬ್ಬರು ಬಾಂಬೆ ಹೈಕೋರ್ಟ್ ಲಾಯರ್ ಒಬ್ಬ ಮಕ್ಕಳು, ಇನ್ನೊಬ್ಬರು ಎರಡನೇದವರು ಡಾ ಬೆಂಗಳೂರ ಡಾಕ್ಟ್ರು, ಮೂರನೇದವರು ಫಾರಿನಾಗ ಇಂಜಿನಿಯರು.
ಹಾಂ ಸರ್.
ಹೌದಾ? ಹಿಂಗೆ ಮಕ್ಕಳನ್ನ ದೊಡ್ಡ ದೊಡ್ಡ ಆಸ್ತಿ ಮಾಡಿದ್ದೀನಿ. ಒಬ್ಬರು ಏನಲ್ಲ ಅಂದ್ರೆ ನಾಲ್ಕು ಐದು ಲಕ್ಷ ದುಡಿತಾರ ತಿಂಗಳ, ಇನ್ಕಮ್ ಟ್ಯಾಕ್ಸ್ ಕಟ್ತಾರ ಅವ್ರು, ದುಡ್ದು ಪ್ರೊಫೆಷನಲ್ ಟ್ಯಾಕ್ಸ್ ಕಟ್ತಾರ.
ಓ
ಹೌದಾ? ಇಂಥ ಅದ್ಭುತವಾದ ಮನುಷ್ಯ ನಾನು. ಯಾವ ನಾಯಿಗಳು ಏನು ಒದರ್ಕೊಂಡ್ರಿ ನಮ್ಮ ಕೈ ಐತಿ. ಕೇಸ್ ಇಲ್ಲದ್ರೆ ಅವ್ರು ನೋಡ್ಸಕ್ಕಾಕತ್ತ ನಾನು?
ಇಲ್ಲ ಸರ್, ಇಲ್ಲ.
ಎಲ್ಲೆಲ್ಲ ಓದ್ಸೇನಿ, ಒಬ್ಬರನ್ನ ಒಬ್ಬರನ್ನ ಡಾಕ್ಟ್ರ್ ಓದ್ಸೇನಿ, ಒಬ್ಬರನ್ನ ಇಂಜಿನಿಯರಿಂಗ್ ಓದ್ಸೇನಿ. ನನಗೆ ಸ್ಕಾಲರ್ ಇಲ್ಲ, ನಾ ಏನು ಎಸ್ ಸಿ ಎಸ್ ಟಿ ಅಲ್ಲ, ನನಗೆ ಸ್ಕಾಲರ್ ರಿಸರ್ವೇಷನ್ ಏನೂ ಇಲ್ಲ. ನಾವು ಒ ಬಿ ಸಿ, ನಾವು ಎಲ್ಲ ಜನರಲ್ ಮೆರಿಟ್ ನಮ್ಮವು.
Sir, if you don't mind, ನೀವು ಲಂಚ ತಗೊಂಡಿದ್ದೀರಾ?
ಯಾವ್ದ್ರಾಗ ತಗೊಳ್ಳಿ ಲಂಚ, ಎದ್ರ ತಗೊಳ್ಳಿ ಹೇಳಿ.
ಹೇಳ್ರಿ ಸರ್.
ಹಾಂ, ಲಾಯರ್ ಲಂಚ ತೊಗೊಂತಾರ ಅಂತ ಕೇಳಿದ್ರಿ ನೀವು. ಲಂಚ ಅಂದ್ರೆ ಎಲ್ಲಿ ಬರ್ತೈತೆ ಅಂದ್ರೆ ಗೌರ್ಮೆಂಟ್ ನೌಕರಿ ಇದ್ರೆ.
ಹಾಂ ಸರ್.
ನಾನು ಗೌರ್ಮೆಂಟ್ ನೌಕರಿದಾರಲ್ಲ. ಹಾಗಾದರೆ ನೀವು ನನ್ನ ಲಂಚ ಅಂದರೆ ಎದ್ರಾಗ ಅರ್ಥೈಸ್ತೀರಿ? ಈಗ ನೀವು ಒಂದು ಕೇಸ್ ಕೊಟ್ಟರೆ, ನೀವೊಂದು ಕೇಸ್ ಕೊಟ್ರಪ್ಪ, ಹೊಲದ ಸಿವಿಲ್ಲ ವ್ಯಾಜ್ಯನ ಯಾವುದೋ ಕೊಟ್ರಿ, ಅಪೋಸಿಟ್ ಕಾ ಪಾರ್ಟಿ ಬುಕ್ಕಾಗಿ ಅವ್ರು ಕೂಡ ಲಂಚ ಇಸ್ಕೊಳಕ್ಕೆ ಲಂಚ ಅಂತವ್ ನಾವು.
ಹಾಂ ಸರ್.
ಒಬ್ಬರಾದ್ರೂ ಬಂದು ನಮಗೆ ಲಂಚ ಕೊಟ್ರ ಅಂತ ಹೇಳಿ ವಿರೋಧ ಪಾರ್ಟಿ ರಾಜಿ ಮಾಡಿದಾಗ ಫೀಸ್ ಇಸ್ಕೊಂಡಿರ್ತಾವೆ ನಾವು. ಎರಡೂ ಪಾರ್ಟಿ ಕಡೆಯಿಂದ ರಾಜಿ ಮಾಡಿದಾಗ ಇಬ್ಬರು ಕಡೆಯಿಂದ ಐವತ್ತೈವತ್ತು ಸಾವಿರ ಫೀಸ್ ಹಾಕ್ಸಿ ಆ ಫೀಸನ್ನು ನಾವು ತೊಗೊಂಡಿರ್ತೇವೆ. ಅಥವಾ ಅಪೋಸಿಟ್ ಲಾಯರ್ ನಾವು ಕೇಸ್ ಮುಗಿದ್ಮೇಲೆ ಇಬ್ಬರು ಫ್ರೆಂಡ್ ಇರ್ತೇವೆ, ಅವ್ರ ಅರ್ಧ ನಾವು ಅರ್ಧ ಹಿಂಗೆ ಹಂಚ್ಕೊಂತೇವೆ. ಪ್ರೊಫೆಷ್ನಲ್ ಫೀಸ್ ಅದು, ಅರ್ಥ ಆತ್ರೆ? ಅದಕ್ಕೆ ಲಂಚ ಅನ್ನೋ ಪ್ರಶ್ನೆ ನಮ್ಮಲ್ಲಿ ಬರೋದಿಲ್ಲ. ನಾನು ಬುಕ್ ಆಗೋದಿಲ್ಲ. ವಿರೋಧ ಪಾರ್ಟಿನ ವಿರೋಧ ಪಾರ್ಟಿಯಾಗಿ ನೋಡ್ತೀನಿ. ವಿರೋಧ ಪಾರ್ಟಿಯವ್ರು ನನಗೆ ಲಂಚ ಕೊಡೋಕೆ ಬರ್ತಾರೆ, ನಾ ಕೈ ನಾ ಇಸ್ಕೊಳೋದಿಲ್ಲ.
ಹಾಂ ಸರ್.
ಇಲ್ಲಪ್ಪ ಲಂಚ ಕೊಡಬೇಡ್ರಿ, ನೀವು ನಡ್ರಿ ಅಂತ ಹೇಳ್ತೇನೆ.
ಸರ್, ಈಗ ಬಡವರಿಗಾಗಿರ್ಬೋದು ಯಾವ ರೀತಿ ಫ್ರೀ ಕೇಸ್ ಏನಾದರೂ ನಡೆಸಿದ್ದೀರಾ ಅಂತ?
ಬಡವರು ಕೆಲವೊಬ್ಬರಿಗೆ ಫ್ರೀ ಕೇಸ್ ನಡೆಸೀನಿ, ದುಡ್ಡು ಇಲ್ದಾರ ಹತ್ರ ಫ್ರೀನೇ ನಡೆಸೀನಿ. ಈಗ ಒಂದು ಹೆಣ್ಮಗಳದ ಆಸ್ತಿದು ಹಾಕೀನಿ, ಬರೀ ಐದು ಸಾವಿರ ಕೊಟ್ಟಾಳ, ಅದು ಖರ್ಚು ಒಂದು ಲಕ್ಷ ಬಂದಿದೆ, ನಾನೇ ಯಾಕೆ ಮಾಡ್ತಾ ಇದ್ದೀನಿ.
ಅಂದರೆ
ನೀಲಮ್ಮ ಅಂತೇಳಿ ಒಂದು ಕೆಲಸ ಕೇಸು
ನಾಗರಾಜ್ ಕುಡುಪಲಿ ಅವರು ವೈಯಕ್ತಿಕ ಖರ್ಚನ್ನು ಹಾಕಿ ಕೇಸನ್ನು ಮಾಡ್ತಿದ್ದಾರೆ.
ಮಾಡಿದ್ದೀನಿ ಬಡವರಿದ್ದರೆ.
ಹಾಂ ಸರ್.
ಮತ್ತೀಗ ಮರ್ಡರ್ ಕೇಸ್ ಗೆದ್ದಾನಲ್ಲ ಬಡವರು ಅವರು, ಬರೀ ಎರಡು ಲಕ್ಷದ ಕೇಸ್ ನಡೆಸೀನಿ. ನನಗೆ ಕೊಪ್ಪಳಕ್ಕೆಲ್ಲಿಗೆ ಓಡಾಡೋ ಖರ್ಚು ಒಂದು ಲಕ್ಷ ಬಂದಿದೆ, ಇನ್ನೊಂದು ಲಕ್ಷದಾಗ ಏನು ಉಳಿತೀವಿ, ಒಂದು ಹತ್ತು ಲಕ್ಷ ಇಸ್ಕೊಂಡು ಇಪ್ಪತ್ತು ಲಕ್ಷ ಇಸ್ಕೊಂಡು ಮಂದಿ ಮಾತಾಡ್ತಾರೆ. ಮಾತಾಡ್ರಿಗೆ ಏನಾರ ಕೇಳಿ, ನನಗೆ ಜಸ್ಟಿಸ್, ನ್ಯಾಯ ಗೆಲ್ಲಬೇಕು, ನ್ಯಾಯ ಗೆಲ್ಲಬೇಕು ನನಗೆ.
ಹಾಂ ಸರ್.
ನನಗೆ ದುಡ್ಡು ಮುಖ್ಯ ಅಲ್ಲ, ನಾನು ಕೇಸ್ ಹಿಡಿದು ನಾನು ಗೆಲ್ಲಬೇಕಪ್ಪ, ನಾನು ಗೆಲ್ಲಬೇಕು, ಗೆದ್ದಿದ್ದೀನಿ ನೋಡಿ. ಹಾಂ, ಅಲ್ಲೆಲ್ಲೋ ಇದ್ರಾಗ ಮೋದಿ ಬೈದಾರಂತ ಕೇಸ್ ಹಾಕಿದ್ರು, ಅವರ ಕೇಸ್ ತಗೊಂಡ್ರು. ಇಲ್ಲಿ ಎಸ್ ಸಿ ಇದರಿಗೆ ಬೈದಾರಂತ ಕೇಸ್ ಹಾಕಿದ್ರು, ಕೇಸ್ ಸುಳ್ಳು ಹಾಕಿದಾರ, ಕೇಸ್ ಸುಳ್ಳು. ಹಾಂ, ದೌರ್ಜನ್ಯ ಮಾಡಬಾರ್ದು, ಭಯೋತ್ಪಾದನೆ ಮಾಡಬಾರ್ದು, ಹೆದರ್ಸ್ಬಾರ್ದು. ನಿಮ್ಗೆ ಹಂಗೆ ಮಾಡಿಬಿಡ್ತಾವೆ ಹಿಂಗೆ ಮಾಡಿಬಿಡ್ತಾವೆ ಅಂತ ಹೆದರ್ಸ್ಬಾರ್ದು. ನಾನೊಬ್ಬ ಲಾಯರಾಗಿ ನಿಮ್ಮ ಮೇಲೆ ಕೇಸ್ ಹಾಕ್ಬಿಡ್ತೇನೆ ಅಂತ ಹೆದರ್ಸಿದ್ರೆ ಏನು ಅರ್ಥದು? ಭಯ ಹುಟ್ಟಿಸ್ಬಾರ್ದು ಸಮಾಜದಲ್ಲಿ. ದೇವ್ರು ನಮ್ಗೊಂದು ಅಧಿಕಾರ ಕೊಟ್ಟಾನ, ನಿಮ್ಗೊಂದು ಯೂಟ್ಯೂಬ್ ಕೊಟ್ಟಾನಪ್ಪ, ಹೋಗಿ ರಾಜಕಾರಣಿ ನಿಂದು ಹಿಂಗೆ ಮಾಡ್ತಾನೆ ಹಂಗೆ ಮಾಡ್ತಾನೆ ಅಂದರೆ ಸುವ್ಯವಸ್ಥಿತ ದಾರಿಯಲ್ಲಿ ನಾವು ನೀವು ನಡೆದಾಗ ಅದಕ್ಕೊಂದು ಬೆಲೆ ಬೆಲೆ ಇರುತ್ತೆ.